ಮಾಡಿ ಸ್ವಾಮಿ, ದಯವಿಟ್ಟು. ಏನೇನೋ ಮಾಡಕ್ ಹೋಗ್ತೀರಂತೆ. ನೋಡಿ, ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಖಾಲಿ ಇದೆ ಅಂತೇಳಿ. ಶಿಕ್ಷಣ ಇಲಾಖೆಯಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಆರ್ನೂರ ತೊಂಬತ್ನಾಲ್ಕು. ಮಧು ಬಂಗಾರಪ್ಪ ಅವರೇ, ನಿಮ್ಮನ್ನು ಹೇಳ್ಬೇಕಾದ್ರೆ ನಮ್ಗೆ ಒಂಥರ ಬೇಸರ ಆಯ್ತು. ಆರ್ನೂರ ತೊಂಬತ್ತ ನಾಲ್ಕು ಸರ್ಕಾರಿ ಶಾಲೆಗಳನ್ನ ಇಲ್ಲಿವರೆಗೂ ಮುಚ್ಚಿದ್ದೀವಿ ಅಂತೇಳಿ. ಏನಕ್ಕೆ ಮುಚ್ಚೋಗ್ತಾ ಇದೆ ಗೊತ್ತಿದ್ಯಾ? ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. ಮಧು ಬಂಗಾರಪ್ಪ ಅವರೇ, ಅರ್ಥ ಮಾಡ್ಕೊಳ್ಳಿ. ಇಷ್ಟು ಹುದ್ದೆ ಖಾಲಿ ಇದೆ, ಅದನ್ನ ಭರ್ತಿ ಮಾಡಿ. ಎಪ್ಪತ್ತೊಂಬತ್ತು ಸಾವಿರದ ಆರ್ನೂರ ತೊಂಬತ್ತ ನಾಲ್ಕು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಿಕ್ಷಕರ ಕೊರತೆ ಇದೆ. ಎಪ್ಪತ್ತೊಂಬತ್ತು ಸಾವಿರ, ಹತ್ರ ಹತ್ರ ಎಂಬತ್ತು ಸಾವಿರ ಶಿಕ್ಷಕರನ್ನ ನೇಮಕ ಮಾಡಿ. ಖಾಲಿ ಇದೆ ತಾನೇ ಹುದ್ದೆ. ಇರೋರನ್ನೇ ಕನ್ನಡ ಪಾಠ ಮಾಡೋರನ್ನೇ ಇಂಗ್ಲಿಷ್ ಮಾಡ್ಬೇಕು, ವಿಜ್ಞಾನನೂ ಅವರೇ ಮಾಡ್ಬೇಕು, ಗಣಿತನೂ ಅವರೇ ಹೇಳ್ಕೊಡ್ಬೇಕು. ಎಲ್ಲಿಂದ ಆಗುತ್ತೆ? ಇನ್ನೇನಕ್ಕೆ ಇವತ್ತು ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಖಾಸಗಿ ಶಾಲೆಗೆ ಹೋಗ್ತಾ ಇರೋದು ಮಕ್ಕಳು? ಯಾಕೆ ಇವತ್ತು ಮಕ್ಕಳು ಓದಿ ನಾನು ಕೂಡ ಒಬ್ಬ ಒಳ್ಳೆ ಶಿಕ್ಷಕನಾಗಬೇಕು ಅಂತೇಳಿ ಅಂದ್ಕೊಳ್ತಿಲ್ಲ ಹೇಳಿ? ಇದೇ ಕಾರಣಕ್ಕೋಸ್ಕರ. ಎಪ್ಪತ್ತೊಂಬತ್ತು ಸಾವಿರದ ಆರ್ನೂರ ತೊಂಬತ್ನಾಲ್ಕು ಹುದ್ದೆಯನ್ನು ನೇಮಕ ಮಾಡಕ್ಕಾಗಲ್ವಾ? ನಾವು ಸರ್ಕಾರದವರು ಅವ್ರಿಗೆ ಎಕ್ಸ್ಟ್ರಾ ಮೊಟ್ಟೆ ಕೊಡಕ್ ಕೇಳಿದೀವಿ, ಎಕ್ಸ್ಟ್ರಾ ಬಾಳೆಹಣ್ಣು ಕೊಡಕ್ ಕೇಳಿದೀವಿ, ಶೂ ಕೊಡ್ತೀವಿ, ಸಾಕ್ಸ್ ಕೊಡ್ತೀವಿ. ನಿನ್ನೆ ಎಚ್ ಕೆ ಪಾಟೀಲ್ ಅವ್ರು ಹೇಳ್ತಾ ಇದ್ರು, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಶೂ ಸಾಕ್ಸು ನೀವೇನ್ ಕೊಡ್ಬೇಡಿ, ಶಿಕ್ಷಕರನ್ನ ನೇಮಕ ಮಾಡಿ. ಚಪ್ಪಲಿ ಹಾಕೊಂಡಾದ್ರೂ ಹೋಗಿ ಓದ್ತಾರೆ ಮಕ್ಕಳು. ನೀವು ಶೂ ಕೊಡ್ತೀರಾ ಅಂತೇಳಿ ಸ್ಕೂಲ್ ಬರ್ತಿಲ್ಲ ಅವರು, ನೀವು ಸಾಕ್ಸ್ ಕೊಡ್ತೀರಾ ಅಂತ ಬರ್ತಿಲ್ಲ, ಬ್ಯಾಗ್ ಕೊಡ್ತೀರಾ ಅಂತ ಬರ್ತಿಲ್ಲ. ಅವ್ರ ಅಪ್ಪ ಅಮ್ಮ ಕೂಲಿನಲ್ಲಿ ಮಾಡಿ ಅವ್ರಿಗೆ ಕೊಡಿಸ್ತಾರೆ. ನೀವು ಅವ್ರಿಗೆ ಎಜುಕೇಶನ್ ಕೊಡಿ ಸಾಕು. ನಿಮ್ಮ ಹತ್ರ ತುಂಬಾ ಇದ್ದಾಗ ಆಯ್ತು, ಏ ಸರ್ಕಾರದವ್ರು ಕೊಡ್ಲಪ್ಪ, ತೊಂದ್ರೆ ಇಲ್ಲ ಇದೆ ಅಂತ ಹೇಳ್ಬೋದು. ಇಲ್ಲಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇಲ್ಲ ನೀವು. ಅದು ಬಿಟ್ಟು ಶೂ ಕೊಡ್ತೀನಿ, ಮೊಟ್ಟೆ ಕೊಡ್ತೀನಿ, ಬಾಳೆಹಣ್ಣು ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳ್ಕೊಂಡು ಪುಂಗಿ ಊದ್ತಾ ಇದ್ದೀರಾ ಅಲ್ಲಿ. ಫಸ್ಟ್ ಶಿಕ್ಷಕರನ್ನ ನೇಮಕ ಮಾಡಿ. ಇವತ್ತು ಎಷ್ಟು ಜನ ಬಿ ಎಡ್ ಮಾಡಿ, ಎಂ ಎಡ್ ಮಾಡಿ ಮನೇಲಿ ಕೂತಿದ್ದಾರೆ ಹೇಳಿ? ಅತಿಥಿ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾರೆ ಹೇಳಿ? ಯಾಕೆ ನೇಮಕ ಮಾಡಕ್ಕಾಗಲ್ವಾ? ಮಾಡಲ್ಲ ಇವರು. ನೋಡೋಣ, ಮಧು ಬಂಗಾರಪ್ಪ ಅವರು ಒಂದು ಮಾತನ್ನ ಹೇಳ್ತಾರೋ, ಏ ಇಲ್ಲಪ್ಪ ಬರೀ ನೆಗೆಟಿವ್ ನೀವು ಮಾಡಿ, ನಾವು ನಿಮ್ ಬಗ್ಗೆ ಒಳ್ಳೇದನ್ನ ಹೇಳ್ತೀವಿ, ಮಾಡಿ. ಇವತ್ತು ಪೋಷಕರು ನಿಮ್ಮ ಮನೆ ಬಾಗ್ಲು ಬರ್ತಾ ಇಲ್ವಾ? ಬರ್ತಾರೆ, ಪ್ರಶ್ನೆ ಮಾಡ್ತಾರೆ. ಯಾಕಂದ್ರೆ ನಿಮ್ಮ ಇಲಾಖೆಯಲ್ಲಿ ಅ- ಅಷ್ಟೊಂದು ಹುದ್ದೆ ಖಾಲಿ ಇರೋದು. ನೇಮಕ ಮಾಡಿ. ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮೂವತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು. ಇವತ್ತು ಅಲ್ಲಿ ಎಷ್ಟೋ ಜನ ನರ್ಸ್ಗಳು, ಸ್ಟೂಡೆಂಟ್ಗಳ ಕೈನ ಕೆಲಸ ಮಾಡಿಸ್ತೀರಾ. ಅವ್ರು ಕೊಡ್ಬೇಕಾಗಿರುವಂತ ಒಂದೇನೋ ಒಂದು ಪ್ರೋತ್ಸಾಹಧನ ಏನೋ ಕೊಡ್ಬೇಕಲ್ಲ, ಅದನ್ನು ಕೊಡಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪ್ರೊಟೆಸ್ಟ್ ಮಾಡ್ತಾವ್ರೆ. ನಮ್ ಕೆನೆಗೆಲ್ಲ ಮಾಡ್ತಾರೆ, ನಾವೇ ಸ್ಕ್ಯಾನಿಂಗ್ ಮಾಡ್ಬೇಕು, ನಾವೇ ಸಿಟಿ ಸ್ಕ್ಯಾನ್ ಮಾಡ್ಬೇಕು, ನಾವೇ ಬ್ಲಡ್ ಚೆಕ್ಅಪ್ ಮಾಡ್ಬೇಕು, ನಾವೇ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಬೇಕು, ನಾವೇ ಇಂಜೆಕ್ಷನ್ ಕೊಡ್ಬೇಕು, ನಾವೇ ಟ್ರೀಟ್ಮೆಂಟ್ ಕೊಡ್ಬೇಕು. ಅವ್ರು ಓದಕ್ ಬಂದಿರೋದು. ನೀವು ಈ ಹುದ್ದೆಗಳನ್ನ ಭರ್ತಿ ಮಾಡಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೇಮಕ ಮಾಡಿದ್ರೆ ಎಜುಕೇಶನ್ ಅಂದ್ರೆ ಎಂ ಬಿ ಬಿ ಎಸ್ ಓದಕ್ ಬಂದ್ರು ಇನ್ನೂ ಚೆನ್ನಾಗಿ ಓದ್ತಾರೆ. ಮಾಡಿ ದಯವಿಟ್ಟು. ಇವತ್ತು ಎಷ್ಟೋ ತಾಲೂಕು ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಇಲ್ಲ. ಆಮೇಲೆ ಅದೊಂದು ಸೀರಿಯಸ್ ಆಗಿ ತಗೊಬೇಕು ದಿನೇಶ್ ಗುಂಡೂರಾವ್ ಅವರೇ. ಈ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಈಗಿದಾರಲ್ಲ ಡಾಕ್ಟರ್ಗಳು, ಒನ್ ಅವರ್ ಇರಲ್ಲ ಕಣ್ರಿ. ಬರ್ತಾರೆ, ನೋಡ್ತಾರೆ, ಸೈನ್ ಮಾಡ್ತಾರೆ, ಸೀದಾ ಹೋಗಿ ಖಾಸಗಿ ಆಸ್ಪತ್ರೆ ಕೂತ್ಕೋತಾರೆ. ಅಥವಾ ಅವ್ರದೇ ಒಂದು ಓನ್ ಕ್ಲಿನಿಕ್ ಕ್ಲಿನಿಕ್ ನೋಡೋಕ್ ದೊಡ್ಡ ಮನೆ, ಕೆಳಗಡೆ ಅವ್ರದೇ ಕ್ಲಿನಿಕ್ ಇರುತ್ತೆ. ಅಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಇರುವಂತ ಟ್ಯಾಬ್ಲೆಟ್ಗಳೆಲ್ಲ ಅವ್ರ ಮನೇಲಿ ಇರುತ್ತೆ. ಕೊಡ್ಲಿ ಪಾಪ, ದಾ ಫ್ರೀಯಾಗಿ ಕೊಡ್ಲಿ, ಅದು ಮಾಡಲ್ಲ, ಅದಕ್ಕೂ ದುಡ್ಡು ತಗೊಂತಾರೆ. ಮೂವತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು ಹುದ್ದೆಗಳು ಖಾಲಿ ಇದೆ ನಿಮ್ಮ ಇಲಾಖೆಯಲ್ಲಿ. ನೋಡೋಣ, ಒಳ ಆಡಳಿತ ಮಂಕಾಳ ವೈದ್ಯ ಅವರೇ, ಇಪ್ಪತ್ತೆಂಟು ಸಾವಿರದ ನೂರ ಎಂಬತ್ತೆಂಟು ಹುದ್ದೆಗಳು ಖಾಲಿ ಇದೆ. ಏನ್ ಮಾಡ್ತಾ ಇದ್ದೀರಿ? ನಿಮ್ಗೆ ಗೊತ್ತಿಲ್ವಾ ಇದು? ಗೊತ್ತಿದೆ, ಗೊತ್ತಿದೆ. ನೇಮಕ ಮಾಡಿಸಿ ಫಸ್ಟು. ಎಲ್ಲೋ ಒಂದ್ ಕಡೆ ಗುಡ್ಡ ಕುಸಿತ ಆದಾಗ ಓಡಾಡಿ ಬಂದ್ರಿ ಅಲ್ವಾ? ಏ ರಿಪಬ್ಲಿಕ್ ಕನ್ನಡದವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ನಾನ್ ನೋಡ್ದೆ ಉಳುವರೆ ಗ್ರಾಮದವ್ರಿಗೆ ಮನೆ ಕೊಡ್ಬೇಕು, ಮನೆ ಕಳ್ಕೊಂಡ್ಬಿಟ್ಟಿದ್ದಾರೆ, ಅದೆಲ್ಲ ಬಂದ್ರಿ. ರಿಪಬ್ಲಿಕ್ ಕನ್ನಡ ಸುದ್ದಿ ನೋಡಿ ಮಂಕಾಳ ವೈದ್ಯ ಅವರೇ. ಈಗ್ಲೂ ನಾವು ಬೇಡ್ಕೋತೀವಿ, ಬನ್ನಿ ಹೋಗಿ ನೇಮಕ ಮಾಡಿ. ಇಷ್ಟು ಹುದ್ದೆ ಖಾಲಿದೆ ನಿಮ್ಮ ಇಲಾಖೆಯಲ್ಲಿ. ಬೇಕಾ ನಾಳೆನೇ ರಿಪೋರ್ಟ್ ತರಿಸ್ಕೊಳ್ಳಿ, ಫೈಲ್ ತರಿಸ್ಕೊಂಡು ಚೆಕ್ ಮಾಡಿ. ಇಡೀ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಇದನ್ನ ಪ್ರಸ್ತಾಪ ಮಾಡಿ. ಮ್ಯಾಚ್ ನಡೆಸ್ಬೇಕಾ ಬೇಡವಾ, ಅದಲ್ಗೆ ಹೋಗ್ಬೇಕಾ ಬೇಡವಾ, ವಿದೇಶಿ ಟೂರ್ಗೆ ಹೋಗ್ಬೇಕಾ ಬೇಡವಾ, ಅವ್ರು ಹೋಗ್ತಾರಂತೆ ಇವ್ರು ಹೋಗ್ತಾರಂತೆ, ಇದು ಬಿಡಿ, ಇದನ್ ಮಾಡಿ. ಉನ್ನತ ಶಿಕ್ಷಣ ಇಲಾಖೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ, ಹದಿಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ಹುದ್ದೆ ಖಾಲಿ ಇದೆ. ಇದನ್ನಾದ್ರೂ ಮಾಡಿ, ಹೆಸರು ಮಾಡಿ, ಅಷ್ಟು ಜನಕ್ಕಾದ್ರೂ ಒಂದು ಸರ್ಕಾರಿ ಹುದ್ದೆ ಸಿಕ್ಕಂತಾಗತ್ತೆ. ಪಶುಸಂಗೋಪನಾ ಇಲಾಖೆ ಸಚಿವರಾಗಿರುವಂತ ಕೆ ವೆಂಕಟೇಶ್ ಅವರೇ, ಹನ್ನೊಂದು ಸಾವಿರದ ಇಪ್ಪತ್ತು ಹುದ್ದೆ ಖಾಲಿದೆ. ಆ ಎಷ್ಟಿದೆ ವೆಂಕಟೇಶ್ ಅವರೇ? ಹನ್ನೊಂದು ಸಾವಿರದ ಇಪ್ಪತ್ತು. ನಿಮಗೆ ಯಾರು ಪ್ರಶ್ನೆ ಮಾಡಬಾರ್ದು. ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ಬಂದು ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಲೋಗೋ ತಳ್ತಿರಲ್ಲ, ಆ ಕೋಪ ಈಗ ತಗೊಳ್ಳಿ, ಇದ್ರ ಮೇಲೆ ತೋರಿಸಿ ನೋಡೋಣ. ತಾಕತ್ತಿದ್ರೆ ಹನ್ನೊಂದು ಸಾವಿರದ ಇಪ್ಪತ್ತು ಹುದ್ದೆಗಳನ್ನ ನೇಮಕ ಮಾಡಿ ತೋರಿಸಿ. ನಿಮ್ಮ ಇಲಾಖೆ ವತಿಯಿಂದ ಟೂರ್ ಹೋಗ್ತಾವ್ರೆ ಅಂತ ಪ್ರಶ್ನೆ ಮಾಡಿದ್ರೆ ತಳ್ತಿರ ಲೋಗೋನ?
ಆಯ್ತು, ಈ ರಿಪೋರ್ಟ್ ನ ತಳ್ಳಿ ಹಂಗೆ ನೋಡೋಣ. ಅಷ್ಟೊಂದು ನಿಮ್ಗೆ ಕಿಚ್ಚ ಅನ್ನೋದಿದ್ರೆ, ನಿಮ್ಮಲ್ಲಿ ಯಾರು ಆರೋಪ ಮಾಡಬಾರ್ದು ಅನ್ನೋದಿದ್ರೆ ಮಾಡಿ ಈ ಹುದ್ದೆನ. ಒಂದು ವಾರ ಟೈಮ್ ಕೊಡ್ತೀವಿ, ಮಾಡ್ತೀರಾ? ಆಗತ್ತಾ ನಿಮ್ ಕೆನಗೆ? ಸ್ಟಡಿ ಟೂರ್ ಬಗ್ಗೆ ಅಷ್ಟೊಂದು ಕೋಪ ಮಾಡ್ಕೊಂಡ್ಬಿಟ್ರಲ್ಲ, ಸುಳ್ಳ ಅದು ಸುದ್ದಿ? ನಿಮಗ್ ಗೊತ್ತೇ ಇಲ್ವಾ? ಹೈಕಮಾಂಡ್ ನಿಮ್ಗೆ ಕಾಲ್ ಕಾಲ್ ಬಂದೇ ಇಲ್ವಾ? ಆಯ್ತು, ಈಗ ಇದನ್ ಮಾಡಿ ನೋಡೋಣ. ಅಷ್ಟೊಂದು ಪೌರುಷ, ಆಕ್ರೋಶ, ಕಿಚ್ಚು ಅನ್ನೋದಿದ್ರೆ ಇದನ್ನ ಮಾಡಿ. ರಿಪಬ್ಲಿಕ್ ಕನ್ನಡ ಲೋಗೋ ತಳ್ಳೋದನ್ನಾಗ್ಲಿ, ನಮ್ಮ ರಿಪೋರ್ಟರ್ನ ಹೀಯಾಳ್ಸೋದಾಗ್ಲಿ ಬಿಟ್ಬಿಡಿ ಅದು. ಈ ಕೆಲಸಗಳನ್ನ ಮಾಡಿ, ಆವಾಗ ನಿಮ್ಮನ್ನು ಒಪ್ಕೊಳ್ತೀವಿ. ಹನ್ನೊಂದು ಸಾವಿರದ ಇಪ್ಪತ್ತು ಹುದ್ದೆಗಳು ಖಾಲಿ ಇರೋದು ಪಶುಸಂಗೋಪನೆ ಇಲಾಖೆಯಲ್ಲಿ. ಆ ಹುದ್ದೆಗಳು ಯಾವ ಹುದ್ದೆ ಅಂತ ಗೊತ್ತಾ ನಿಮ್ಗೆ? ತರ್ಸ್ಕೊಳ್ಳಿ ನೋಡೋಣ. ಕೃಷ್ಣ ಬೈರೇಗೌಡ ಅವರೇ, ನಿಮ್ಮ ಇಲಾಖೆಯಲ್ಲಿ ಹಾಸನಾಂಬ ಟೆಂಪಲ್ ವಿಚಾರವಾಗಿ ಅಚ್ಚುಕಟ್ಟಾಗಿ ನೀವು ಕೆಲಸವನ್ನ ಮಾಡಿದ್ರಿ. ಇಡೀ ರಾಜ್ಯವೇ ನೋಡಿದೆ, ಇಡೀ ರಾಜ್ಯವೇ ಕೊಂಡಾಡಿದೆ. ಹಾಸನಾಂಬೆ ಭಕ್ತರು ಕೂಡ ನಿಮ್ಮನ್ನ ಕೊಂಡಾಡಿದ್ದಾರೆ. ನಿಮ್ಮ ಮೇಲೆ ಒಂದು ಒಳ್ಳೆ ಗೌರವ ಇದೆ, ಒಳ್ಳೆ ವಾಗ್ಮಿ, ಒಳ್ಳೆ ಕೆಲಸಗಾರ ಅಂತ ಹೇಳ್ತಾರೆ. ಆದ್ರೆ ಈ ವಿಚಾರದಲ್ಲಿ ನೋಡಿ, ನಿಮ್ಮ ಇಲಾಖೆಯಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೇಳು ಹುದ್ದೆಗಳು ಖಾಲಿ ಇದೆ. ಕಂದಾಯ ಇಲಾಖೆ ತುಂಬಾ ಇಂಪಾರ್ಟೆಂಟ್, ನಿಮಗೂ ಚೆನ್ನಾಗಿ ಗೊತ್ತಿದೆ. ನೆಕ್ಸ್ಟ್, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ನಲ್ಲಿ ಪ್ರಿಯಾಂಕ ಖರ್ಗೆ ಅವರು ಹತ್ತು ಸಾವಿರದ ಐನೂರ ನಾಲ್ಕು. ಮುಂದೆ ನೀವು ಡಿ ಸಿ ಎಂ ಆಗ್ತೀರಿ, ಸಿ ಎಂ ಕೂಡ ಆಗುವ ಕನ್ಸನ್ನ ಕಟ್ಕೊಂಡಿದ್ದೀರಿ, ಆ ಅವಕಾಶಗಳಿದೆ, ಮಾಡಿ. ಈಗಲಿಂದ ನಿಮ್ಮ ಇಲಾಖೆಯಲ್ಲಿ ನಾವ್ ಹೇಳ್ತಾ ಇರೋದು, ನಿಮ್ಗಳಿಗೆ ಯಾರು ಪ್ರಶ್ನೆ ಮಾಡಬಾರ್ದು, ನೀವು ಮಾಡಿದ್ದೇ ಸರಿ. ನೀವು ಮಾಡಿದಾಗ ಓ ಅದನ್ನ ನೋಡ್ಕೊಂಡು ನಾವೆಲ್ಲ ಚಪ್ಪಾಳೆ ತಟ್ಬೇಕು. ಆಗ ಓ ಇಲ್ಲ ಇಲ್ಲ ನಮ್ಗ ನಮ್ಮ ನಮ್ಗ ನೋಡ್ಕೊಂಡು ಚಪ್ಪಾಳೆ ತಟ್ತಾವ್ರೆ ಅಂತ ಯಾರು ನಿಮ್ಗೆ ಬೆರಳು ಮಾಡಿ ತೋರಿಸ್ಬಾರ್ದು. ನೋಡಿ ಸರ್, ನಿಮ್ ಇಲಾಖೆನಾಗ ಎಷ್ಟು ಕೆಲಸ ಖಾಲಿ ಇದೆ, ಹುದ್ದೆ ಖಾಲಿ ಇದೆ, ಕೊಡಿ ಅಂತ ಯಾರು ಹೇಳ್ಬಾರ್ದು. ನೋಡೋಣ, ಈಗ ಮಾಡಿ ನೋಡೋಣ. ಪರಿಶಿಷ್ಟ ಜಾತಿ ಕಲ್ಯಾಣ ಇಲಾಖೆ, ಸಿದ್ದರಾಮಯ್ಯ ಅವರೇ, ನಿಮ್ದೇ ಒಂಬತ್ತು ಸಾವಿರದ ಆರ್ನೂರ ನಲವತ್ತಾರು. ನಿಮಗೆ ಅತಿ ಹೆಚ್ಚು ಕಾಲ ಆಡಳಿತ ನಡೆಸಿದ ಸಿಎಂ ಅನ್ನುವ ಖ್ಯಾತಿ ಇದೆ. ಅತಿ ಹೆಚ್ಚು ಬಜೆಟ್ ಅನ್ನ ಮಂಡಿಸುವಂತ ಖ್ಯಾತಿಗೂ ಕೂಡ ಪಾತ್ರರಾಗಿದ್ದೀರಿ. ಭ್ರಷ್ಟಾಚಾರಹಿತ ಸರ್ಕಾರವನ್ನು ನಡೆಸಿದ ಖ್ಯಾತಿಗೂ ಕೂಡ ನೀವೇ ಹೇಳ್ಕೊಳ್ತಿದ್ದೀರಿ. ಇದನ್ ಮಾಡಿ ನೋಡೋಣ. ಶಿವರಾಜ ತಂಗಡಗಿ ಅವರೇ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಎಂಟು ಸಾವಿರದ ಐನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇರೋದು, ಮಾಡಿ. ಆರ್ಥಿಕ ಇಲಾಖೆಯಲ್ಲಿ ಸಿದ್ದರಾಮಯ್ಯ ಮತ್ತೆ ನಿಮ್ದೇ ಏಳು ಸಾವಿರದ ಆರ್ನೂರ ಅರವತ್ತ ಎಂಟು ಹುದ್ದೆಗಳು ಖಾಲಿ ಇದೆ. ಎಚ್ ಕೆ ಪಾಟೀಲ್ ಅವರೇ, ಕಾನೂನು ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತೀರಿ, ಏಳು ಸಾವಿರದ ಆರ್ನೂರ ಐವತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಇವೆಲ್ಲ ಯಾಕೆ ಮಾಡಕ್ ಆಗ್ತಿಲ್ಲ ನಿಮ್ಗೆ? ಚಲುವರಾಯ ಸ್ವಾಮಿ ಅವ್ರಿಗೆ ಏನಾದ್ರು ಪ್ರಶ್ನೆ ಮಾಡಿದ್ರೆ, ಏನ್ರಿ ಮಕ್ಕಳು ಸ್ಕೂಲಲ್ಲಿ ಅಷ್ಟು ಮಾಡಬಾರ್ದೇನ್ರಿ, ಗಿಡ ನೆಡಬಾರ್ದೇನ್ರಿ? ನೆಡ್ಲಿ, ಗಿಡಕ್ಕೆ ನೀರು ಹಾಕ್ಲಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ಆ ಮಕ್ಕಳಕ್ಕೇನಾಗೆ ಪೆನ್ಸಿಲ್ ಪೆನ್ನು ಬಳಪ ಕೊಟ್ಟು ಕೂರಿಸ್ಬೇಕು. ಆ ಚನ್ಕೆ ಅದೆಲ್ಲ ಕೊಟ್ಟು ಗಾರೆ ಕೆಲಸ ಮಾಡೋಂತ ಬಿಡಬಾರ್ದು.
ಅವೆಲ್ಲ ಮಾಡ್ತಾ ಇದ್ರು. ಈಗ ಇದನ್ನ ಮಾಡಿ, ಇದನ್ನ ನಾವು ಮಾಡ್ತಾ ಇದೀವಲ್ಲ ಪ್ರಶ್ನೆ, ಕೃಷಿ ಇಲಾಖೆಯಲ್ಲಿ ಆರ್ ಸಾವಿರದ ಎಂಟುನೂರ ಎಪ್ಪತ್ತಾರು ಹುದ್ದೆಗಳು ಖಾಲಿದೆ, ಇದನ್ನ ಮಾಡಿ ನೋಡೋಣ, ಇದನ್ನ ಮಾಡಿ ತೋರಿಸಿ ನೋಡೋಣ, ಆಗುತ್ತಾ? ಈಶ್ವರ್ ಖಂಡ್ರೆ ಅವರೇ, ಅರಣ್ಯ ಇಲಾಖೆಯಲ್ಲಿ ಆರ್ ಸಾವಿರದ ನಾನ್ನೂರ ಎಪ್ಪತ್ತೆಂಟು. ಎಷ್ಟು ಸಮಸ್ಯೆ ಇದೆ ಅರಣ್ಯ ಇಲಾಖೆಯಲ್ಲಿ, ಎಷ್ಟು ಸಮಸ್ಯೆ ಇದೆ ಪಾಪ. ಅಲ್ಲಿ ಫಾರೆಸ್ಟ್ ನಲ್ಲಿ ಒಂದಷ್ಟು ಜನರ ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ರಲ್ಲ, ವಾಚರ್ಗಳಂತೇಳಿ, ಅವ್ರ ಪರಿಸ್ಥಿತಿ ಹೆಂಗಿದೆ ಗೊತ್ತಾ? ನೀವು ಅವ್ರ ಬಗ್ಗೆ ಯಾವ ತರ ಕಾಳಜಿ ವಹಿಸಿದ್ದೀರಾ, ಅರ್ಥ ಮಾಡ್ಕೊಂಡಿದ್ದೀರಾ ಅವ್ರನ್ನ? ಎಷ್ಟು ಸಿಬ್ಬಂದಿಗಳಿದ್ದಾರೆ ಹೇಳಿ ಅರಣ್ಯ ಇಲಾಖೆಯಲ್ಲಿ? ಒಬ್ಬ ಡಿ ಸಿ ಎಫ್ ಎಷ್ಟು ಅಂತ ಕಾಪಾಡ್ಕೊಳಕ್ಕಾಗತ್ತೆ? ಹಾ, ಒಬ್ಬ ರೀಜನಲ್ ಫಾರೆಸ್ಟ್ ಆಫೀಸರ್ ಎಷ್ಟು ಅಂತ ಮಾಡಕ್ಕಾಗತ್ತೆ? ಅವನ ಕೈಗೆ ಎಷ್ಟಿದೆ ಅಷ್ಟು ಮಾಡ್ಬೋದು. ಯಾಕೆ ಹುದ್ದೆಗಳು ಇಲ್ಲಿ ಖಾಲಿ ಇದೆ, ಅಲ್ಲಿ ಖಾಲಿ ಬಿದ್ದಿದೆ. ಅವನೇ ಗುಮಾಸ್ತನ್ ಕೆಲಸನೂ ಮಾಡ್ಬೇಕು, ಅವನೇ ಹೋಗ್ಬಿಟ್ಟು ವಾಚಿಂಗ್ ಕೆಲಸನೂ ಮಾಡ್ಬೇಕು, ಅವನೇ ಹೋಗ್ಬಿಟ್ಟು ಅಲ್ಲಿ ಊಟನೂ ಹಾಕ್ಬಿಟ್ಟು ಬರ್ಬೇಕು. ಇದನ್ನು ಮಾಡಿ. ಆರ್ ಸಾವಿರದ ನಾನ್ನೂರ ಎಪ್ಪತ್ತೆಂಟು ಹುದ್ದೆಗಳು ಖಾಲಿ ಇದೆ. ಆಡಳಿತ ಸುಧಾರಣೆ ಮತ್ತು ಸಿಬ್ಬಂದಿ ಇಲಾಖೆ ಸಿದ್ದರಾಮಯ್ಯ ಅವರೇ, ಆರ್ ಸಾವಿರದ ನೂರ ತೊಂಬತ್ತು ಹುದ್ದೆಗಳು ಖಾಲಿ ಇರೋದು. ಅಲ್ಪಸಂಖ್ಯಾತ ಕಲ್ಯಾಣ ಜಮೀರ್ ಅಹಮದ್ ಖಾನ್ ಅವರೇ, ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಹುದ್ದೆಗಳು ಖಾಲಿ ಇದೆ. ನಾವೆಲ್ಲ ಕರೆಕ್ಟ್ ಇದೀವಿ, ನಾವೆಲ್ಲ ಮಾಡ್ತೀವಿ, ನೋಡ್ತಾ ಇರಿ ಹೆಂಗ್ ಮಾಡ್ತೀವಿ ಅಂತ. ಇದನ್ ಮಾಡಿ ಫಸ್ಟ್. ಹುದ್ದೆಗಳು ಖಾಲಿ ಇದೆಯಲ್ಲ, ಇದನ್ನ ಶಿವಾಜಿ ಪ್ರತಿಮೆ ವಿಚಾರವಾಗಿ ಪ್ರತಿಷ್ಠೆಯಾಗಿ ತಗೊಂಡಿದ್ರಲ್ವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಇದ್ರಲ್ಲೂ ತಗೊಳ್ಳಿ. ನಿಮ್ಮ ನಿಮ್ಮ ಇಲಾಖೆ ಬಗ್ಗೆ, ನಿಮ್ಮ ಕ್ಷೇತ್ರದ ಬಗ್ಗೆ ಏನಾದ್ರು ನೆಗೆಟಿವ್ ಸುದ್ದಿ ಬಂದಾಗ ಎಷ್ಟು ಗಾಬರಿ ಆಗ್ತೀರಾ? ನನ್ನನ್ನ ಇಲ್ಲಿ ನನ್ನ ಮುದ್ದು ನನ್ನ ಮುಂದೆ ನನಗೆ ಗೊತ್ತಿದೆ ಇದೆಲ್ಲ ಆಗ್ತದೆ ಅಂತೇಳಿ ಅಧಿಕಾರಿಗಳಿಗೆ ಕ್ಲಾಸ್ ತರಾಟೆಗೆ ತಗೋತಿರಲ್ಲ. ನಾಳೆನೆ ಸೋಮವಾರನೇ ನೀವು ನಿಮ್ಮ ಇಲಾಖೆ ಕಚೇರಿಗೆ ಬಂದು ಫೈಲ್ ತರಿಸ್ಕೊಂಡು ಇಷ್ಟು ನೇಮಕ ಮಾಡಬೇಕು ಅಂತೇಳಿ ಸಿಕ್ಕಳ ಅಭಿವೃದ್ಧಿ ಅಭಿವೃದ್ಧಿ ಆಗ್ತಾ ಇದೆಯಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ? ಇವತ್ತು ಅದನ್ನ ಎರಡು ಸಾವಿರದ ಆರ್ನೂರ ಅರವತ್ತ ಎಂಟು ಅವರ ಪೇಜ್ ಇದೆಯಲ್ಲ, ಆ ಪೇಜ್ ನಲ್ಲಿ ಇದನ್ನ ಹಾಕೊಳ್ಳಿ ದಯವಿಟ್ಟು. ಅವರ ಸಂತೋಷ್ ಲಾಡ್ ಅವರ ಫ್ಯಾನ್ಸ್ ಪೇಜ್ ಇದೆಯಲ್ಲ, ಆ ಪೇಜ್ ಅಲ್ಲಿ ಹಾಕೊಳ್ಳಿ. ಕಾರ್ಮಿಕ ಇಲಾಖೆಯಲ್ಲಿ ಎರಡು ಸಾವಿರದ ಆರ್ನೂರ ಅರವತ್ತ ಎಂಟು ಹುದ್ದೆಗಳು ಖಾಲಿ ಇದೆ. ಯಾವಾಗ ಭರ್ತಿ ಮಾಡ್ತೀರಿ? ಭರ್ತಿ ಮಾಡೋದಕ್ಕಾಗುತ್ತಾ? ಇಲ್ಲ. ಹುದ್ದೆಯನ್ನ ಭರ್ತಿ ಮಾಡಿ, ಹಾಗಷ್ಟೇ ಅಲ್ವಾ ಇಲಾಖೆಯಲ್ಲೂ ಕೂಡ ಚೆನ್ನಾಗಿ ಕೆಲಸಗಳಾಗೋದು. ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಇವತ್ತು ಅಕ್ಕಿ ಕಾಳ ಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ಅಧಿಕಾರಿಗಳಿಗೆ ಲಂಚ ಹೋಗ್ತಾ ಇರುತ್ತೆ, ತಲೆನೇ. ಮೀನುಗಾರಿಕೆ ಇಲಾಖೆಯಲ್ಲಿ ಮಂಕಾಳ ವೈದ್ಯ ಅವರೇ, ಎಂಟುನೂರ ಮೂವತ್ತೆಂಟು ಹುದ್ದೆಗಳು ಖಾಲಿ ಇದೆ, ಮಾಡಿ. ಇವತ್ತು ಮಂಕಾಳ ವೈದ್ಯ ಅವರು ನೋಡೋಣ ಏನ್ ಮಾಡ್ತಾ ಇರ್ತೀನಿ. ಒಟ್ಟು ಎರಡು ಲಕ್ಷದ ಐವತ್ತೇಳು ಸಾವಿರದ ಏಳ್ನೂರ ತೊಂಬತ್ತ ಏಳು ಹುದ್ದೆಗಳು ಖಾಲಿ ಇದೆ, ಹುದ್ದೆಗಳು ಖಾಲಿ ಇದೆ, ಹುದ್ದೆಗಳು ಖಾಲಿ ಇದೆ.